ಬೀದರ್ನಲ್ಲಿ ಬರುವ ಎರಡು ಮೂರು ನಾಲ್ಕನೇ ತಾರೀಕಿನಂದು ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ, ಪಾರಂಪರಿಕ ವೈದ್ಯ ಪರಿಷತ್ತು ಕರ್ನಾಟಕ ಬ್ಯಾಂಗ್ಳೂರು, ಮತ್ತು ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತು ಇವರೆಲ್ಲರ ಸಂಯುಕ್ತಾಶ್ರಯದಲ್ಲಿ ಹದಿನೈದನೇ ರಾಜ್ಯ ಮಟ್ಟದ ಪಾರಂಪರಿಕ ವೈದ್ಯ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ. ಇವತ್ತು ಈ ಒಂದು ಮೂರು ದಿವಸದ ಕಾರ್ಯಕ್ರಮದ ಒಂದೇನು ವಿವರವಾದಂಥ ಒಂದು ಆಹ್ವಾನ ಪತ್ರಿಕೆ ಇದೆ, ಅದು ಮಾಧ್ಯಮದವರೆಲ್ಲರಿಗೂ ಈಗಾಗಲೇ ಮುಟ್ಟಿರ್ಬೋದು. ಮುಟ್ಟದೇ ಇದ್ದರೆ ಮುಟ್ಟಿಸಿ ಅನ್ನುವಂಥ ಮಾತನ್ನು ನಾನಿಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ.
ಇನ್ನೊಂದಿಟ್ಟು ಮೇಲೆ
ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೆ ತಿಳಿದಿರುವಂತೆ ಇವತ್ತು ಕರ್ನಾಟಕ ರಾಜ್ಯ ಅತ್ಯಂತ ಶ್ರೀಮಂತವಾದಂಥ ಒಂದು ಜೀವ ವೈವಿಧ್ಯತೆಯ ತಾಣವಾಗಿದೆ.
ಗಿಡ.
ನಮ್ಮ ರಾಜ್ಯದಲ್ಲಿರುವಂಥದ್ದು ಏನು ಪಶ್ಚಿಮ ಘಟ್ಟ ಇದೆ, ಮತ್ತೆ ಇವತ್ತು ಇತರ ಪ್ರದೇಶಗಳಿದ್ದಾವೆ. ಇಲ್ಲೆಲ್ಲ ಯಾವ್ಯಾವ ಇವತ್ತು ಅನೇಕ ಪ್ರಭೇದಗಳ ಸಸ್ಯಗಳಿದ್ದಾವೆ, ವಿವಿಧ ಪ್ರ ಪ್ರಭೇದಗಳ ಪ್ರಾಣಿಗಳಿದ್ದಾವೆ, ಕೀಟ ಸಂಕುಲ ಇದೆ. ಇವತ್ತು ಇವೆಲ್ಲ ಭೂಮಿ ಮೇಲೆ ಏನು ಜೀವ ಜಂತುಗಳಿದ್ದಾವೆ, ಇಲ್ಲಿ ಇರುವಂತ ಸಸ್ಯ ಸಂಕುಲ, ಕೀಟ ಸಂಕುಲ, ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ ಮನುಷ್ಯನ ಹಾಗೆ ಇವೆಲ್ಲದಕ್ಕೆ ಬದುಕಲಿಕ್ಕೆ ಹಕ್ಕಿದೆ. ಅದನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಮತ್ತೆ ಇವತ್ತು ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಬೇಕು, ಇದರ ಸಮತೋಲನ ಕಾಪಾಡಬೇಕು ಅಂತ ಹೇಳಿದ್ರೆ ಇದೆಲ್ಲವೂ ಮುಂದಿನ ಪೀಳಿಗೆಗೂ ಬಹಳ ಅವಶ್ಯಕತೆ ಇದೆ. ತಮಗೆಲ್ಲ ಗೊತ್ತಿದೆ, ಹಿಂದೆ ಋಷಿಗಳು ಮುನಿಗಳು ಏನ್ ನಮ್ಮ ಎಲ್ಲ ಪೂರ್ವಿಕರಿದ್ರು, ಯಾವುದೇ ರೋಗಗಳಿಗೆ ಇವತ್ತು ಆಧುನಿಕ ಯುಗದಲ್ಲಿ ನಾವೆಲ್ಲ ಇದ್ದೀವಿ, ಅನೇಕ ಸಂಶೋಧನೆ ಮಾಡಿದ್ದೇವೆ, ಅನೇಕ ರೋಗಗಳಿಗೆ ಎಲ್ಲ ನಾವು ಔಷಧಿಗಳನ್ನು ಕಂಡುಹಿಡಿದಿದ್ದೇವೆ. ಮೊದಲೇ ಏನಾದರೂ ಔಷಧಿಗಳಿದ್ವಾ? ಇದ್ದಿಲ್ಲ. ಆದ್ರೆ ಎಲ್ಲಾ ರೋಗಗಳಿಗೆ ಇವತ್ತು ಚಿಕಿತ್ಸೆ ಇತ್ತು. ಪ್ರಕೃತಿ ಚಿಕಿತ್ಸೆ ಅನ್ನಬಹುದು ನೀವು, ಅಥವಾ ಗಿಡಮೂಲಿಕೆಗಳಿಂದ. ಇವತ್ತು ರೋಗವಿಲ್ಲದ ಮನುಷ್ಯ ಇಲ್ಲ. ಅದೇ ರೀತಿಯಲ್ಲಿ ಇವತ್ತು ಏನು ಯಾವುದೇ ರೀತಿಯಲ್ಲಿ ನಮ್ಮಲ್ಲಿ ಏನು ಎಲ್ಲ ಸಸ್ಯಗಳಿದ್ದಾವೆ, ಅವೆಲ್ಲ ಸಸ್ಯಗಳಲ್ಲಿ ಅಂದ್ರೆ ಔಷಧಿ ಇಲ್ಲದ, ಔಷಧಿಯ ಗುಣಧರ್ಮ ಇಲ್ಲದ ಸಸ್ಯಗಳಿಲ್ಲ ಅಂತ ಹೇಳ್ಬೋದು.
ಇಂಥ ಸಸಿಗಳೇನಿದ್ದಾವೆ, ಆ ಸಸಿಗಳಲ್ಲಿ ಯಾವ ಔಷಧಿಗಳಿದೆ, ಅದರಿಂದ ಯಾವ್ಯಾವ ರೋಗಗಳಿಗೆ ನಾವು ಪರಿಹಾರ ಕಂಡುಕೊಳ್ಳಬಹುದು, ಅದಕ್ಕೆ ಔಷಧಿಯಾಗಿ ಮಾಡಬಹುದು ಅನ್ನುವಂಥದ್ದು ದಿನೇ ದಿನೇ ಅದ್ರ ಬಗ್ಗೆ ಮಾಹಿತಿ ಕಡಿಮೆ ಆಗ್ತಾ ಇದೆ. ಜ್ಞಾನ ಬೇಕಲ್ಲ, ಅರಿವು ಬೇಕಲ್ಲ. ಅರಿವು ಹಿಂದಿನ ಒಂದಾನೊಂದು ಕಾಲದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ನಾಟಿ ವೈದ್ಯರಿದ್ರು, ಪಾರಂಪರಿಕ ವೈದ್ಯರಿದ್ರು. ಆ ವೈದ್ಯರಿಗೆ ಅವನ ಅಜ್ಜ, ಮುತ್ತಜ್ಜ, ಅವನ ಅಪ್ಪ, ಅವನಿಂದ ಅದೇ ಅವ್ರಿಗೆಲ್ಲರಿಗೆ ಗೊತ್ತಾಗ್ತಾ ಇತ್ತು. ಅವರಿಗೆ ಅಧ್ಯಯನ ಮಾಡ್ತಿದ್ರು, ಯಾವ ಇವತ್ತು ಸಸ್ಯಗಳಿದ್ದಾವೆ, ಅಲ್ಲಿ ಯಾವ ಔಷಧಿಯ ಗುಣಧರ್ಮ ಇದೆ, ಅದನ್ನು ಅವರೆಲ್ಲರೂ ಮಾಹಿತಿಯನ್ನು ಪಡೆದುಕೊಂಡು ಇವತ್ತು ಚಿಕಿತ್ಸೆ ಕೊಡುವಂಥದ್ದು ಅವೆಲ್ಲವೂ ನಡೀತಾ ಇತ್ತು. ಬರ್ಬರ್ತಾ ಏನಾಗಿದೆ ಅಂತ ಹೇಳಿದ್ರೆ, ನಾವೆಲ್ಲ ಎಷ್ಟೇ ಶ್ರೀಮಂತವಾದಂತ ಔಷಧಿಯ ಸಸಿಗಳಿದ್ರೂ ಇವತ್ತು ಅದನ್ನು ಕಂಡುಹಿಡಿಯಲಿಕ್ಕೆ ಆಗದೇ ಇದ್ದ ಕಾರಣ ಅವೆಲ್ಲ ನಶಿಸಿ ಹೋಗುವಂತ ಒಂದು ಪರಿಸ್ಥಿತಿಯಲ್ಲಿದೆ. ಹೀಗಾಗಿ ಇವತ್ತು ಕ್ಯಾನ್ಸರ್ ಇರ್ಬೋದು, ಮಧುಮೇಹ ಇರ್ಬೋದು, ಸ್ತ್ರೀ ರೋಗಗಳಿರ್ಬೋದು, ಪಶುವಿಗೆ ಚಿಕಿತ್ಸೆ ಕೊಡುವಂತ ಅನೇಕ ರೋಗಗಳಿದ್ದಾವೆ. ಇವೆಲ್ಲವನ್ನೂ ಬಗೆಹರಿಸಲಿಕ್ಕೆ ಇವತ್ತು ಪಾರಂಪರಿಕ ಏನ್ ನಮ್ಮ ಜೀವ ವೈವಿಧ್ಯತೆ ಎಂದು ನಮ್ಮ ಸಸ್ಯಗಳಿದ್ದಾವೆ, ಅದೆಲ್ಲವನ್ನು ನಾನು ಉಪಯೋಗಕೊಂಡು ಉಪಯೋಗ ಮಾಡಿಕೊಂಡು ಮಾಡಬಹುದಾಗಿದೆ. ಆ ನಿಟ್ಟಿನಲ್ಲಿ ನನ್ನ ಹತ್ರ ನಮ್ಮ ಪಾರಂಪರಿಕ ವೈದ್ಯರೇನಿದ್ದಾರೆ, ಪಾರಂಪರಿಕ ವೈದ್ಯ ಸಂಘದ.